ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಮಾತಿನ ಸಮರ ಕೂಡ ಜೋರಾಗಿದೆ. ನಿನ್ನೆಯೂ ಬಿಸಿಲಿನ ತಾಪದ ಜೊತೆಗೆ ನಾಯಕರ ವಾಗ್ಯುದ್ಧವೂ ತಾರಕಕ್ಕೇರಿತ್ತು. ಅಖಾಡದಲ್ಲಿ ಮಾತನಾಡ್ದೋನೇ ಮಹಾಶೂರ ಅನ್ನುವಂತಾಗ್ಬಿಟ್ಟಿದೆ.
ಬೆಂಗಳೂರಲ್ಲಿ ಎರಡನೇ ದಿನವೂ ಸಿಎಂ ಅಬ್ಬರ ಪ್ರಚಾರ. ಬಿಜೆಪಿ ಸಂಸದರನ್ನ ಪುಕ್ಕಲರು ಎಂದು ಸಿಎಂ ಲೇವಡಿ. ಲೋಕಸಭೆ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಮೊನ್ನೆಯಿಂದ ಸಿಎಂ ಸಿದ್ದರಾಮಯ್ಯ ಪ್ರಚಾರ, ಸಮಾವೇಶ, ರೋಡ್ ಶೋ ಅಂತ ಅಬ್ಬರಿಸ್ತಾ ಇದ್ದಾರೆ. ನಿನ್ನೆ ಎರಡನೇ ದಿನವೂ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಗಲ್ಲಿ ಗಲ್ಲಿಯಲ್ಲೂ ಪ್ರಚಾರ ನಡೆಸಿದ್ರು. ತಮ್ಮ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಪರ ಮತಯಾಚಿಸಿದ್ರು. ಈ ವೇಳೆ ಬಿಜೆಪಿಯ ಸಂಸದರ ವಿರುದ್ಧ ಗದ ಪ್ರಹಾರ ನಡೆಸಿದ್ರು. ಪುಕ್ಕಲರನ್ನ ಲೋಕಸಭೆಗೆ ಕಳಿಸಬೇಕಾ ಅಂತ ಲೇವಡಿ ಮಾಡಿದ್ದಾರೆ.
25 ಜನನು ಕೂಡ ಬಾಯಿ ಬಿಡ್ಲಿಲ್ಲ. ಶೋಭಾ ಕರಂದ್ಲಾಜೆ ಬಾಯಿ ಬಿಡ್ಲಿಲ್ಲ, ಪ್ರಹ್ಲಾದ್ ಜೋಶಿ ಬಾಯಿ ಬಿಡ್ಲಿಲ್ಲ, ಖೂಬಾ ಬಾಯಿ ಬಿಡ್ಲಿಲ್ಲ, ತೇಜಸ್ವಿ ಸೂರ್ಯ ಬಾಯಿ ಬಿಡ್ಲಿಲ್ಲ. ಸೆಂಟ್ರಲ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಮೋಹನ್ ಅವರು ಬಾಯಿ ಬಿಟ್ರ? ಬಾಯಿ ಬಿಡ್ಲಿಲ್ಲ. ಮತ್ತೆ ಯಾಕೆ ಹೋಗಿದ್ದೀರಿ ನೀವು? ಯಾಕಂದ್ರೆ ಇವರೆಲ್ಲರಿಗೂ ಕೂಡ ನರೇಂದ್ರ ಮೋದಿ ಅವ್ರ ಕಂಡ್ರೆ ಭಯ, ಗಡಗಡ ಅಂತ ನಡುತ್ತಾರೆ ನರೇಂದ್ರ ಮೋದಿ ಅವ್ರ ಕಂಡ್ರೆ. ಎದುರು ಪುಕ್ಕಲರನ್ನ ಕಳಿಸ್ಬೇಕ ಲೋಕಸಭೆಗೆ?
ಸಿದ್ದರಾಮಯ್ಯ ಅಮಾವಾಸ್ಯೆ ಹೇಳಿಕೆಯೇ ಆಶೀರ್ವಾದ ಎಂದ ತೇಜಸ್ವಿ. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ತೇಜಸ್ವಿ ಸೂರ್ಯರನ್ನ ಸಿಎಂ ಅಮಾವಾಸ್ಯೆ ಅಂತ ಟೀಕಿಸಿದ್ರು. ಇದಕ್ಕೆ ನಯವಾಗಿ ಉತ್ತರಿಸಿರುವ ತೇಜಸ್ವಿ ಸೂರ್ಯ, ಸಿದ್ದರಾಮಯ್ಯ ಹಿರಿಯರು, ಅವರು ಏನೇ ಹೇಳಿದ್ರು ಆಶೀರ್ವಾದ ಅಂತ ತಿಳ್ಕೊಳ್ತೇನೆ ಅಂದ್ರು.
ಇಲ್ಲಿ ಲೋಕಸಭೆಗೆ ಹೋಗಿರ್ತಕ್ಕಂಥ ಸೂರ್ಯ ಅವರು, ಎಂತ ಸೂರ್ಯ ಅವರು? ಅಮಾವಾಸ್ಯೆ ಅಂತ ಕರಿತೀವಿ ನಾವು ಅವ್ರನ್ನ. ಅವರು ಒಂದು ದಿನ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಮಾತಾಡಿಲ್ಲ.
ನನಗೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಭಾಳ ಗೌರವ ಇದೆ. ಅವ್ರ ಹಿರಿಯರು, ಅವ್ರು ನನಗೆ ಅಮಾವಾಸ್ಯೆ ಅಂತ ಕರೀಲಿ, ಇನ್ನೊಂದೇನೇ ಕರೀಲಿ, ಅದು ಅವ್ರಿಗೆ ಅವ್ರು ಕೊಡ್ತಾ ಇರುವಂಥ ಒಂದು ಆಶೀರ್ವಾದ ಅಂದ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಯಾಕೆಂದರೆ ನಮ್ಮ ತಾತನ ಅಜ್ಜನ ವಯಸ್ಸಿನಲ್ಲಿ ಸಿದ್ದರಾಮಯ್ಯನವ್ರು ಇರುವಂಥದ್ದು. ಅವ್ರು ಏನೇ ಬೈದ್ರು, ಅವ್ರು ನಮಗೆ ಏನೇ ಹೇಳಿದ್ರು, ಅದು ಹಿರಿಯರು ಬೈದಿರೋ ಆಶೀರ್ವಾದ ಅಂದ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಬೆಂಗಳೂರಿನ ರಾಜಾಜಿನಗರದಲ್ಲಿ ಸಿಎಂ, ಡಿಸಿಎಂ ಒಂಟಿಯಾಗಿ ಮನ್ಸೂರ್ ಅಲಿ ಖಾನ್ ಪರ ಮತ ಶಿಕಾರಿ ನಡೆಸಿದ್ರು. ಮುಸ್ಲಿಮರು ಪಂಚರ್ ಹಾಕೋದಕ್ಕೆ ಲಾಯಕ್ಕೆಂದಿದ್ದ ತೇಜಸ್ವಿ ಸೂರ್ಯನಿಗೆ ಡಿಕೆ ಟಕ್ಕರ್ ಕೊಡುತ್ತಲೇ ಕಮಲ ಒಣಗಿ ಹೋಗುತ್ತೆ, ತೆನೆ ಬಾಡಿ ಹೋಗುತ್ತೆ ಅಂತಂದ್ರು.
ಇದು ಪಾಡೋಗುದಿಲ್ಲ, ನಿಮ್ಮ ಕೈ ಒಣಗೋಗೋದಿಲ್ಲ, ಕಮಲ ಕೂಡ ಒಣಗೋಗ್ತದೆ, ತೆನೆ ಕೂಡ ಬಾಡೋಗ್ತದೆ.
ಬಿಜೆಪಿ ನಾಯಕರು ಕೊಡಗು, ಕೊಪ್ಪಳ ಸೇರಿ ವಿವಿಧೆಡೆ ಮತ ಶಿಕಾರಿ ನಡೆಸಿದ್ರು. ಅಶ್ವಥ್ ನಾರಾಯಣ್ ಸಿದ್ದರಾಮಯ್ಯಗೆ ಮೊಟ್ಟೆ ಸೇವೆ ಗ್ಯಾರಂಟಿ ಅಂದ್ರೆ ಶಾಸಕ ಜನಾರ್ದನ ರೆಡ್ಡಿ 5 ಗ್ಯಾರಂಟಿ ನಿಲ್ಲಿಸುತ್ತೇವೆ ಅಂದ್ರೆ ಬಿಡಲ್ಲ ಅಂತ ಗುಡುಗಿದ್ದಾರೆ.
ಒಂದೇ ಒಂದು ವರ್ಕೌಟ್ ಆಗೋದು ಮೊಟ್ಟೆ ಸೇವೆ. ಸೊ ಹಾಗಾಗಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಮಾತ್ರ ವರ್ಕ್ ಆಗುತ್ತೆ. ಇಲ್ಲಿ ಸಿದ್ದರಾಮಯ್ಯನವ್ರ ಗ್ಯಾರಂಟಿ ಯಾವ ಕಾರಣದಲ್ಲೂ ವರ್ಕೌಟ್ ಆಗಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವ್ರಿಗೂ ಅದಕ್ಕೇನು ಸಂಬಂಧ? ಸಿದ್ದರಾಮಯ್ಯನವ್ರು ಪ್ರಯತ್ನ ಮಾಡ್ತಾರೆ. ಈ ಪ್ರಯತ್ನ ಎಲ್ಲರೂ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಾರೆ. ಸಿದ್ದರಾಮಯ್ಯನ ನೋಟು, ಬಿಜೆಪಿಗೆ ಓಟು.
ಇವತ್ತು 5 ಗ್ಯಾರಂಟಿಗಳನ್ನ ನಾವು ನಿಲ್ಲಿಸ್ಬಿಡ್ತೀವಿ ಅಂತಂದ್ರೆ ಅಷ್ಟು ಸುಲಭವಾಗಿ ನಾವು ಯಾರು ಕೂಡ ಬಿಡೋರಲ್ಲ. ಆ ಭಗವಂತ ಇವತ್ತು ಈ ಹಿಂದೆ ನಾನು ಒಬ್ಬನೇ ಇದ್ದೆ, ಇವತ್ತು ನನ್ನ ಜೊತೆಯಲ್ಲಿ ಸುಮಾರು 66 ಮಂದಿ, ಆ ಕಡೆ JDS ಅವರು 19 ಮಂದಿ, ಎಲ್ಲರೂ ಸೇರಿದ್ರೆ 85-90 ಮಂದಿ ಇದೀವಿ ನಾವು. ಇವತ್ತು ಏನಾದ್ರೂ ಇವರು ಈ ಗ್ಯಾರಂಟಿಗಳ ಬಗ್ಗೆ ನಾವು ನಿಲ್ಲಿಸ್ತೀವಿ ಅಂತಂದ್ರೆ ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಬೀದಿಗೆ ಎಳ್ಕೊಂಡು ಬಂದು ಆ ಗ್ಯಾರಂಟಿಗಳು ಇಸ್ಕೊಳ್ಳೋ ಜವಾಬ್ದಾರಿ ನಮ್ದು ಬಂಧುಗಳೇ.
ಒಟ್ಟಾರೆ ಲೋಕಸಭೆ ಅಖಾಡದಲ್ಲಿ ಬಿಸಿಲಿನ ತಾಪದ ಜೊತೆಗೆ ನಾಯಕರ ಮಾತಿನ ಸಮರ ರಂಗೇರಿದ್ದು ಏಟಿಗೆ ಎದುರೇಟು ನಡೀತಾನೇ ಇದೆ. Bureau report, TV9.